ನಮಸ್ಕಾರ ವೀಕ್ಷಕ ಬಾಂಧವರೇ, ಈ ಒಂದು ಸೈಟ್ನಲ್ಲಿರುವಂಥ ಒಂದು ಮನೆ ವೀಕ್ಷಣೆಗೆ ಬಂದಿದ್ದೀನಿ. ಇಲ್ಲಿ ಏನು ವಿಚಾರ ಅನ್ನುವುದಕ್ಕಿಂತ ಇದು ಒಂದು 30-40 ಸೈಟಲ್ಲಿರುವಂಥ ಮನೆ. ಅಂದರೆ ಪೂರ್ವ ಪಶ್ಚಿಮ 40, ಉತ್ತರ ದಕ್ಷಿಣ ಇರುವಂಥದ್ದು 30 ಅಡಿಗಳಲ್ಲಿರುವಂಥದ್ದು. ಈಗ ನಾವು ನೋಡ್ತಾ ಇರೋದು ಪೂರ್ವ ಈಶಾನ್ಯಕ್ಕಿರುವಂತಹ ಬಾಗಿಲು ಸ್ನೇಹಿತರೆ. ಓಕೆ, ಹಾಗೆ ಬನ್ನಿ. ಓಕೆ, ಇಲ್ಲಿ ನೋಡಿ ಏನಾಗಿದೆ ಅಂತಂದರೆ ಈ ಭಾಗ ಖುಲ್ಲ ಇದೆ. ಈಶಾನ್ಯ ಅಂತಂದರೆ ಇದು ಈಶಾನ್ಯ ಭಾಗ ತೋರಿಸಿ, ಈಶಾನ್ಯ ಭಾಗ ಇದು ಕಟ್ಟಾಗಿದೆ ಮೂಲೆ, ಅಂದರೆ ಈ ವಾಲ್ ಇಲ್ಲಿಗೆ ಹೋಗಿದೆ. ಆ್ಯಕ್ಚುಲಿ ಆಯಾ ತೊಗೊಂಡಿದ್ದು ಇಲ್ಲಿವರೆಗೂ. ಓಕೆ, ಆಯಾ ತೊಗೊಂಡಿದ್ದು ಇಲ್ಲಿವರೆಗೂ. ಓಕೆ, ಸೊ ಹೀಗಾಗಿ ಇಲ್ಲಿ ಒಂದು ಪ್ಯಾರಾಪೀಟ್ ವಾಲ್ ಬರಬೇಕು. ಇಷ್ಟು 2.5 ಅಡಿಯಷ್ಟು ಪ್ಯಾರಾಪೀಟ್ ವಾಲು ಬರಬೇಕು. ಪೂರ್ತಿ ಗೋಡೆ ಕಟ್ಟೋಕ್ಕಾದರೂ ಗೋಡೆ ಕಟ್ಕೋಬೋದು. ಗೋಡೆ ಕಟ್ಕೊಂಡು ಏನಪ್ಪ ಅಂತಂದರೆ ಒಂದು ಕಿಟಕಿ ಇಟ್ಕೋಬೋದು. ಇಲ್ಲಿ ಕ್ಯಾಮ್ರಾ ನೋಡ್ತಾ ಇದೆ. ಓಕೆ, ಸೊ ಆ ಕಿಟಕಿ ಇಟ್ಕೋಬೇಕಾಗತ್ತೆ. ಇಲ್ಲೊಂದು ಪಿಲ್ಲರ್ ಕೊಡಬೇಕಾಗತ್ತೆ. ಬಸಣ್ಣವ್ರೆ ಬರ್ರಿ, ಮ್ಯಾಲೆ ಬರ್ರಿ ನೀವು. ಇವರು ಮನೆ ಓನರು ಬಸಣ್ಣ ಬಡಿಗೇರ್ ಅಂತ ಹೇಳ್ಬಿಟ್ಟು ಬಡಿಗೆತನ ಮಾಡ್ತಾಯಿದ್ದಾರೆ. ಸೊ ಸ್ನೇಹಿತರು ಕೂಡ. ಸೊ ಅದಕ್ಕಾಗಿ ಇಲ್ಲೊಂದು ಪಿಲ್ಲರ್ ಬರುತ್ತೆ. ಇಲ್ಲಿ ಕಟ್ಟಾಗಿರೋದ್ರಿಂದ ಇದೊಂದು ಪ್ಯಾರಾಪೀಟ್ ವಾಲನ್ನು ಕಟ್ಕೋಬೇಕು ಅನ್ನುವಂಥದ್ದು. ನೆಕ್ಸ್ಟ್ ಒಳಗಡೆ ಬರ್ರಿ, ನೋಡಿ ಒಳಗಡೆ ಇದು ಪೂರ್ವ ಈಶಾನ್ಯದ ಬಾಗಿಲು. ಓಕೆ, ನೋಡಿ ಇಲ್ಲಿ ಬಾಗಿಲು ಪಡಕ. ಈ ಬಾಗಿಲು ಏನು ಪಡಕ ಕುಡಿಸ್ತಿರಲ್ಲ, ಈ ಗೋಡೆ ಟಚ್ ಆಗ್ಬೇಕದು ಲೆಕ್ಕಕ್ಕೆ. ಓಕೆ, ಸೊ ಈ ಬಾಗಿಲ ಹಾಕಿದ್ರೆ ಈ ಗೋಡೆ ಟಚ್ ಆಗೋಂಗಿರ್ಬೇಕು. ಅಂದರೆ ಈ ಕಿಟಕಿಗೆ ಅರ್ಧ ಆಗಬಾರ್ದು ಪಡಕ, ಕಿಟಕಿ ಬಿಟ್ಟು ಬರಬೇಕು. ಕಿಟಕಿ ಈ ಕಡೆ ಸರಿಸ್ಕೊಂಡು ಆ ಪಡಕ ಇಷ್ಟೇ ಕೊಡ್ಬೇಕು, ಇಲ್ಲಿಗೆ ಕೂಡಿಸ್ಬೇಕು ಅದನ್ನು. ಪಡಕ ಅರ್ಧಕ್ಕೆ ಬರಬಾರ್ದು. ಓಕೆ, ಅರ್ಧಕ್ಕೆ ಬರಬಾರ್ದು ಅನ್ನುವಂಥದ್ದು. ಸೊ ಈಶಾನ್ಯದಲ್ಲಿ ಏನಿದು ಬೋರ್ವೆಲ್, ಈಶಾನ್ಯದಲ್ಲಿ ಬೋರ್ವೆಲ್ ಇದೆ. ಓಕೆ, ಏನು ಸಮಸ್ಯೆ ಇಲ್ಲ. ಆ್ಯಕ್ಚುಲಿ ಮೂಲೆಗೆ, ಈಶಾನ್ಯ ಮೂಲೆಗೆ ಹಾಕಬಾರ್ದು. ಇವ್ರು ಇದೇ ಕಾರ್ನರ್ಗೆ ಮಾಡಿದ್ದಾರೆ. ಸ್ವಲ್ಪ ಈಗ ನಾನು ನಿಂತ್ಕೊಂಡಿದ್ದೀನಿ, ಕೆಳಗಡೆ. ಈಗ ಈ ಭಾಗದಲ್ಲಿ ಮನೆಯೊಳಗೆ ಏನಾದ್ರು ಬೋರ್ವೆಲ್ ಹಾಕೋದಿತ್ತಂದರೆ ಈ ಭಾಗದಲ್ಲಿ ಹಾಕ್ಬೋದು, ಅಥವಾ ಈ ಭಾಗದಲ್ಲಿ ಹಾಕೋಬೋದು. ಓಕೆ, ಸೊ ನೆಕ್ಸ್ಟು ಇದು ಉತ್ತರದ ಬಾಗಿಲು. ಸೊ ಇದಕ್ಕೆ ಏನು ಮಾಡಬೇಕಪ್ಪ ಅಂದರೆ ಇದು ಉತ್ತರದ ಬಾಗಿಲು. ಸೊ ಇಲ್ಲಿ ಒಂದು ಕಿಟಕಿ ಕೊಟ್ಟಿದ್ದಾರೆ, ಮನೆಯ ಮುಖ್ಯ ದ್ವಾರದ ಎದುರಿಗೆ ಒಂದು ಕಿಟಕಿ ಕೊಟ್ಟಿದ್ದಾರೆ. ಸೊ ಈ ಕಿಟಕಿ ಏನಪ್ಪ ಅಂತಂದರೆ ಇದು ಕ್ಯಾನ್ಸಲ್ ಆಗಬೇಕು. ಈಗ ಇವರು ಬಾಗಿಲ ಏನು ಮಾಡಿದ್ದಾರೆ ಬೆಡ್ರೂಮ್ಗೆ, ಬನ್ನಿ ಬಸವಣ್ಣವ್ರೆ, ಈ ಬಾಗಿಲ ಕೊಟ್ಟಿದ್ದಾರೆ ನೋಡಿ. ಇದು ಈ ರೂಮಿನ ಪೂರ್ವ ಆಗ್ನೇಯ, ಅಂದರೆ ಇದು ಪೂರ್ವ, ಇದು ಪಶ್ಚಿಮ, ಉತ್ತರ, ದಕ್ಷಿಣ. ಈ ರೂಮಿಗೆ ಇದು ಅಗ್ನಿಮೂಲೆ ಬಾಗಿಲು, ಪೂರ್ವ ಆಗ್ನೇಯ ಬಾಗಿಲು. ಅದಕ್ಕೋಸ್ಕರ ಈ ಬಾಗಿಲು ಇರಬಾರದು, ಕ್ಯಾನ್ಸಲ್ ಆಗಬೇಕಿದು ಬಾಗಿಲು. ಈ ಬಾಗಿಲನ್ನು ನಾವು ಈ ಕಡೆ ಬರ್ರಿ, ಇಲ್ಲಿ ಬಾಗಿಲನ್ನು ಕೊಡಬೇಕು ಬಸಣ್ಣರು, ಈ ಬಾಗಿಲನ್ನ ಇಲ್ಲಿ ಕೊಡಬೇಕು. ಅಂದರೆ ಮೇನ್ ಡೋರ್ ಅಪೋಸಿಟ್ಟು ಇಲ್ಲಿ ಬಾಗಿಲ ಕೊಡಬೇಕು. ಈ ಮಾಡನ ಅಥವಾ ಈ ಕಿಟಕಿನ ಈ ಕಡೆ ಹಾಕೋಬೇಕು. ಸೊ ನೆಕ್ಸ್ಟ್ ಬಂದು ಈ ಕಡೆ ಬರ್ರಿ, ಒಳಗಡೆ ಬರ್ರಿ. ಇದು ಡೈನಿಂಗು. ಇಲ್ಲಿ ಬಾತ್ರೂಮ್ ಟಾಯ್ಲೆಟ್ ರೀ. ಇದು ಬಾತ್ರೂಮ್ ಟಾಯ್ಲೆಟ್. ಇದು ದಕ್ಷಿಣದ ಭಾಗ. ನಾನು ನಿಂತ್ಕೊಂಡಿದ್ದು ಉತ್ತರಕ್ಕೆ ಮುಖ ಮಾಡಿ ನಿಂತ್ಕೊಂಡಿದ್ದೀನಿ. ಇದು ದಕ್ಷಿಣ, ನನ್ನ ಹಿಂದಿಂದ ಯಮನ ದಿಕ್ಕು ಅಂತ ಹೇಳ್ತೀವಿ, ದಕ್ಷಿಣ ದಿಕ್ಕು ಅಂತ ಹೇಳ್ತೀವಿ. ಇಲ್ಲಿ ಟಾಯ್ಲೆಟ್ ಬಾತ್ರೂಮ್ಗಳು ಬರಬೇಕು. ಅದರ ಬಾಗಿಲು ಈ ಥರ ಆಗಬೇಕು. ಅಂದರೆ ಇಲ್ಲೊಂದು ಪ್ಯಾಸೇಜ್ ಕೊಡಬೇಕು, ಇಷ್ಟು ಪ್ಯಾಸೇಜ್ ಕೊಡಬೇಕು. ಇಲ್ಲಿ ಟಾಯ್ಲೆಟು ಬಾತ್ರೂಮ್ ಬಾಗಿಲನ್ನು ಬರಬೇಕು. ಅಂದರೆ ಒಂದೇ ರೂಮಲ್ಲಿ ಟಾಯ್ಲೆಟು ಮತ್ತು ಬಾತ್ರೂಮನ್ನು ಮಾಡ್ಕೊಳ್ಬೋದು. ಇದು ನೈಋತ್ಯದ ಬೆಡ್ರೂಮು. ಇದು ಈ ಪೂರ್ವ ಈಶಾನ್ಯದ ಬಾಗಿಲಿದು. ಈ ರೂಮಿಗೆ ಪೂರ್ವ ಈಶಾನ್ಯದ ಬಾಗಿಲು ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ. ಪೂರ್ವ ಈಶಾನ್ಯದ ಬಾಗಿಲು ಒಳ್ಳೆಯದು. ಓಕೆ, ನೈಋತ್ಯ ಮೂಲೆಯಲ್ಲಿ. ಇದು ಈ ರೂಮಿನ ಪಶ್ಚಿಮ ವಾಯುವ್ಯ. ಈ ರೂಮಿನ ಪಶ್ಚಿಮ ವಾಯುವ್ಯ ಇದು. ಪಶ್ಚಿಮ ವಾಯುವ್ಯ ಇದು. ಈ ರೂಮಿನ ಪಶ್ಚಿಮ ವಾಯುವ್ಯ. ಓಕೆ, ಏನು ಸಮಸ್ಯೆ ಇಲ್ಲ. ಯಾವುದೇ ಕಾರಣಕ್ಕೂ ಯಾವುದೇ ಮನೆಯಲ್ಲಿ ಈ ಮೂಲೆಗೆ ಕಿಟಕಿಗಳನ್ನು ಕೊಡಬಾರ್ದು. ನೈಋತ್ಯ ಮೂಲೆಗೆ ಕಿಟಕಿಗಳನ್ನು ಕೊಡಬಾರ್ದು. ಈ ಮೂಲೆಗೂ ಕಿಟಕಿಗಳನ್ನು ಕೊಡಬಾರ್ದು. ಕೊಟ್ಟರೆ ಮಧ್ಯದಲ್ಲಿ ಕೊಡ್ರಿ. ಅಥವಾ ಇದು ದಕ್ಷಿಣ ಆಗ್ನೇಯ, ಈ ರೂಮಿನ ದಕ್ಷಿಣ ಆಗ್ನೇಯ ಬಾಗಿಲು. ಈ ರೂಮಿನ ದಕ್ಷಿಣ ಆಗ್ನೇಯ ಬಾಗಿಲು, ಸಾರಿ ಬಾಗಿಲು ಅಂತೀನಿ, ಕಿಟಕಿ. ದಕ್ಷಿಣ ಆಗ್ನೇಯ ಕಿಟಕಿ ಇದು. ಸೊ ಇದು ಓಕೆ, ಏನು ಸಮಸ್ಯೆ ಇಲ್ಲ. ಅದು ಪಶ್ಚಿಮ ವಾಯುವ್ಯ ಕಿಟಕಿ, ಇದು ದಕ್ಷಿಣ ಆಗ್ನೇಯ ಕಿಟಕಿ ಅನ್ನುವಂಥದ್ದು. ಓಕೆ, ಸೊ ನೆಕ್ಸ್ಟ್ ಬರ್ರಿ ಕಿಚನಿಗೆ ಹೋಗೋಣ. ಓಕೆ, ಸೊ ಈ ರೂಮಿನ ಇದು ಪಶ್ಚಿಮ ವಾಯುವ್ಯ ಬಾಗಿಲು, ಅಡಿಗೆ ಮನೆಯ ಪಶ್ಚಿಮ ವಾಯುವ್ಯ ಬಾಗಿಲು. ಸೊ ಅದೇ ರೀತಿ ಇಲ್ಲಿ ಪೂಜಾ ಕೋಣೆ ಬರ್ತೀವಿ. ಈ ಮೂಲೆ ಪೂಜಾ, ಇದು ಅಗ್ನಿ ಮೂಲೆ, ಅಡಿಗೆ ಮನೆ ಇರುವಂಥ ಜಾಗ ಇದು. ಅಗ್ನಿ ಮೂಲೆ ಅಂತಂದ್ರೆ ಇಲ್ಲಿ ಏನು ಮಾಡಬೇಕು, ಮೂಲೆಯಲ್ಲಿ ಜಗಲಿ ಕಟ್ಟಿ ಮಾಡ್ಕೋಬೇಕು. ಜಗಲಿ ಕಟ್ಟಿ ಮಾಡಿಕೊಂಡು ಇಲ್ಲೊಂದು ಟೈಲ್ಸ್ ಹಾಕೋಬೇಕು. ನೆಕ್ಸ್ಟ್ ಏನು ಮಾಡಬೇಕು, ಅರ್ಧ ಅಡಿ ಬಿಟ್ಟು ಸಿಂಕ್ ಮಾಡ್ಕೋಬೇಕು. ಇಲ್ಲಿ ಸಿಂಕ್ ಮಾಡಿಕೊಂಡು ಟೋಟಲ್ ಗ್ಯಾಸಿನ ಕಟ್ಟಿ ಮಾಡ್ಕೋಬೇಕು. ಇಲ್ಲಿ ಯಾವುದೇ ಕಿಟಕಿ ಬಂದಿಲ್ಲ, ಹೌದಾ? ಸ್ಟೇರ್ ಕೇಸ್ ಈ ಕಡೆನ ಆ ಕಡೆ ಮಾಡ್ಕೋತೀರಿ. ಇಲ್ಲೊಂದು ಕಿಟಕಿ ಬರ್ಬೇಕಾಗಿತ್ತು.
ಇದು ಒಗಿ ಒಲೆ ಮಾಡಿ ಹೊಗೆ ಸಾರು ಮಾಡೋ ಸಂಬಂಧ ಕಿಟಕಿ ಕ್ಯಾನ್ಸಲ್ ಮಾಡೀವಿ ಇಲ್ಲಿ.
ಹೊಗೆಸಾರು ಮಾಡಿದ್ರು ಕೂಡ ಒಂದು ಕಿಟಕಿ ಬರ್ಬೋದಾಗಿತ್ತು. ಆ ಥರ ಒಂದು ಕಿಟಕಿ ಬೇಕು ಅಂದ್ರೆ ಗಾಳಿ ಆಡಕ್ಕೆ ಬೇಕಾಗಿತ್ತು.
ಬೇಕಾಗಿತ್ತಲ್ರಿ ಅದು. ನಾವೇ ಹೊಗೆ ಸಾರು ಮಾಡಿದ್ರೆ ಜಾಗ ಅಡ್ಜಸ್ಟ್ ಆಗಲ್ಲ ಅಂತೇಳಿ ಬಿಟ್ಟಿವಿ. ಆದ್ರೆ ಅದನ್ನು ಹ್ಞೂ, ಹೊಗೆ ಮಾಡ್ಕೊಳ್ಳೋದು.
ಅಂದ್ರೆ ಹೊಗೆ ಹಿಂಡಿ ಇಲ್ಲಿ ಮಾಡ್ಕೊಳ್ಳೋರನ್ನ, ಅಂದ್ರೆ ಕಟ್ಟಿಗೆ ಒಲಿದು ಮೂಲಿಗೆ ಆಗತೈತಿ.
ಹ್ಞೂ ಹ್ಞೂ
ಇಲ್ಲೊಂದು ಗ್ಯಾಸಿನ ಕಟ್ಟಿ ಬರ್ತೈತಿ.
ಹ್ಞೂ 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 ರೀ.
ಓಕೆ, ಆಮೇಲೆ ನೆಕ್ಸ್ಟ್ ಇಲ್ಲೊಂದು ಕಿಟಕಿ ಕೊಟ್ಟಿದ್ದಾರೆ.
ಹ್ಞೂ.
ಏನು ಅಂದರೆ ಈ ಕೋಣೆ ನೈಋತ್ಯ ಬಂದಿದೆ. ಆ್ಯಕ್ಚುಲಿ ನಾವು ಮಿಡ್ಲ್ ಕೊಡಬೇಕಾಗತ್ತೆ ಅಥವಾ ಆ ಮೂಲೆ ಕೊಡಬೇಕಾಗತ್ತೆ ಕಿಟಕಿನ. ಸೊ ಹೀಗಾಗಿ ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ಸಿಂಕ್ ಬೇಡ. ಸಿಂಕ್ ಎಲ್ಲಿ ಪೂಜಾ ಪಕ್ಕದಲ್ಲಿ ಅರ್ಧ ಅಡಿ ಬಿಟ್ಟು ಸಿಂಕನ್ನು ಮಾಡಬೇಕು ಅನ್ನುವಂಥದ್ದು. ಕಟ್ ಮಾಡಿ.
ಓಕೆ, ಅದೇ ರೀತಿ ನೋಡಿ, ಇದು ವಾಯುಮೂಲೆಯಲ್ಲಿ ಪಿಟ್ಟುಗುಂಡಿ ಮಾಡ್ಬೇಕಾದ್ರೆ ಇಂಥ ಸಮಸ್ಯೆಗಳನ್ನು ಸಾಮಾನ್ಯವಾಗಿ ಎಲ್ಲರೂ ಮಾಡ್ತೀರಿ. ದಯವಿಟ್ಟು ಆ ತಪ್ಪುಗಳನ್ನು ಮಾಡಬೇಡಿ ಅನ್ನುವಂಥ ವಿಚಾರ. ಓಕೆ, ಸದ್ಯಕ್ಕೆ ಇಲ್ಲಿ ಇದು ಉತ್ತರದ ಬಾಗಿಲು. ಓಕೆ, ಸೊ ಇದು ಉತ್ತರದ ಬಾಗಿಲು. ಇದು ಉತ್ತರದ ಬಾಗಿಲು ಅಂದಾಗ ಇದು ಉತ್ತರ ವಾಯುವ್ಯ. ಸೊ ಉತ್ತರ ವಾಯುವ್ಯ ನೋಡಿ, ಇಲ್ಲಿಂದ ಹಿಡ್ಕೊಂಡು ಟಾಕಿ, ಇದು ಅಂದರೆ ಸೆಪ್ಟಿಕ್ ಟ್ಯಾಂಕ್. ಸೆಪ್ಟಿಕ್ ಟ್ಯಾಂಕ್ ಇದು ಟಾಕಿ ಪೆಟ್ಟುಗುಂಡಿ ಅಂತ ಹೇಳ್ತೀರಿ ಅಥವಾ ಸಂಡಾಸ್ ಟ್ಯಾಂಕ್ ಅಂತ ಹೇಳ್ತೀರಿ. ಈ ಟ್ಯಾಂಕು ಎಲ್ಲಿವರೆಗೆ ಬಂದಿದೆ ಅಂದರೆ ಈಗೇನು ನಿಮಗೆ ಕಾಣಿಸ್ತಾ ಇದೆ ನೋಡಿ, ಇಲ್ಲಿವರೆಗೂ ಬಂದಿದೆ. ಅಂದರೆ ಪೂರ್ತಿ ವಾಯುಮೂಲೆಗೆ ಬಂದಿದೆ, ತಗ್ಗಾಗಿದೆ ವಾಯುಮೂಲೆ ಅನ್ನುವಂಥದ್ದು. ಸೊ ಇದು ಕೆಳಗಡೆ ಎಷ್ಟು ಡೀಪ್ ತೊಗೊಂಡ್ರಿ ಬಸವನವ್ರು?
ಒಂದು 8 ಫೀಟ್ ಅದ.
ಕೆಳಗೆ ಒಳಗೆ?
ಇದ್ರಲ್ಲಿಂದ ಹಿಡ್ಕೊಂಡ್ರಿ.
ಒಳಗೆ.
6 ಫೀಟ್ ಅದ ರೀ ಅದು.
ಅಂದ್ರೆ ಇದ್ರ ಕೆಳಗೆ ಎಷ್ಟು ಫೂಟ್ ಐತಿನ?
ಇದ್ರ ತೆಳಗೆ ನಾವು ನಿಂತ್ರೆ ಒಳಗೆ ಹೋಗ್ತೀವಿ ನೋಡ್ರಿ.
ಇಲ್ಲ, ಇಲ್ಲಿಂದ ಕೆಳಗೆ ಎಷ್ಟು ಐತಿ?
ಅಲ್ಲಿಂದ ರೀ?
ಹಾಂ, ಒಳಗೆ.
ಅಲ್ಲಿಂದ 5 ಫುಟ್ ಇರ್ಬೋದು ರೀ. ಹ್ಞೂ ರೀ.
ಓಕೆ, ನೋಡಿ,
4-5 ಫುಟ್ ಅಂದ್ ನೋಡ್ರಿ.
ಇದು ಪೂರ್ತಿ ವಾಯುಮೂಲೆಗೆ ಬಂದಿದೆ. ಸೊ ಅದಕ್ಕೋಸ್ಕರ ಶೌಚಾಲಯ ಗುಂಡಿಗಳನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ವಿಡಿಯೋ ನಾನು ನಿಮಗೆ ಕೊಟ್ಟಿದ್ದೇನೆ ಸ್ನೇಹಿತರೆ. ಎಲ್ಲರೂ ಕಾಮನ್ ಆಗಿ ಮಾಡುವಂಥ ತಪ್ಪೇನಪ್ಪ ಅಂತಂದರೆ ಶೌಚಾಲಯ ಗುಂಡಿಗಳನ್ನು ವಾಯುಮೂಲೆಗೆ ಮಾಡೋದು ಮತ್ತು ಇದ್ರ ಮೇಲೆ ಟಾಯ್ಲೆಟ್ ಬಾತ್ರೂಮ್ ಕಟ್ಕೊಳ್ಳೋದು. ಇದ್ರ ಮೇಲೇ ಬಂದ್ಬಿಡ್ತವೆ, ಒಂದು ಕಾಮನ್ ಟಾಯ್ಲೆಟನ್ನು ಕಟ್ಕೊಂಡ್ಬಿಡ್ತೀರಿ. ಆಮೇಲೆ ಸ್ಟೇರ್ ಕೇಸ್ನು ಕೂಡ ಬರುತ್ತೆ ಅನ್ನುವಂಥದ್ದು. ಸೊ ಸ್ಟೇರ್ ಕೇಸು ಏನಪ್ಪ ಅಂತಂದರೆ, ಸ್ಟೇರ್ ಕೇಸು ಈ ಥರ, ಅಂದರೆ ಈ ಥರ ಹತ್ತೋದು ಮತ್ತು ಈ ಥರ ಮೇಲೆ ಹೋಗೋದು. ಆ ಸ್ಟೇರ್ ಕೇಸ್ ಕೆಳಗಡೆ ಗ್ಯಾಪ್ ಇರಬೇಕು. ಇಲ್ಲಿ ಹೆಚ್ಚಿಗೆ ಇದು ಜಾಗ ಎಷ್ಟೈತ್ರಿ ನಾ ಹಿಂದೆ?
ಎಂದ್ರೆ ಹಿಂದೆ ಇಲ್ಲ ಎಲ್ಲಿ ಅದಲ್ಲ ರೀ, ಈಗ ಕಲ್ಲಿ ತನ ರೀ. ಈ ಕಲ್ಲು ಅದಲ್ಲ, ಈ ಕಲ್ಲು
ಇಲ್ಲಿ ಜಾಗ ಎಷ್ಟು ಫೂಟ್ ಐತಿ?
ಒಂದು
ಅದಲ್ಲ ರೀ.
ಇದಲ್ಲ?
ಹ್ಞೂ ರೀ.
2 ಫೀಟು.
ಹಾಂ, ಸೊ ಬರ್ರಿ. ಈಗ ಇದೊಂದು ಪಿಲ್ಲರ್ ಬಂದಿದೆ. ಈ ಪಿಲ್ಲರ್ ಸಪೋರ್ಟ್ ಆಗಿ ನಿಮ್ಗೆ ಲ್ಯಾಂಡಿಂಗ್, ಇದು ಲ್ಯಾಂಡಿಂಗ್ ಅಂತ ಬರ್ತೈತಿ ಇಲ್ಲಿ. ಸೊ ಲ್ಯಾಂಡಿಂಗ್ ಬಂದಾಗ ಈ ಭಾಗ ಇದೇನಿದೆಯಲ್ಲ ಪ್ಯಾಸೇಜ್, ಇದು ಈ ಪ್ಯಾಸೇಜ್ ಬ್ಲಾಕ್ ಆಗಬಾರ್ದು. ಈ ಪ್ಯಾಸೇಜ್ ಬ್ಲಾಕ್ ಆಗಬಾರ್ದು ಅಂದರೆ ಒಬ್ಬ ಮನುಷ್ಯ ಓಡಾಡೋ ಜಾಗ ಇರಬೇಕು. ಸ್ಟೇರ್ ಕೇಸ್ ಕೆಳಗಡೆ ಓಡಾಡೋಷ್ಟು ಜಾಗನ ಕೊಡಬೇಕು ಅನ್ನುವಂಥದ್ದು. ಅಂದಾಗ ಮಾತ್ರ ಅದು ಬ್ಲಾಕ್ ಆಗೋದಿಲ್ಲ. ಸೊ ಅದೇ ರೀತಿ ಪಿಟ್ಟುಗುಂಡಿ ಕೂಡ ನಾವು ಯಾವುದೇ ಕಾರಣಕ್ಕೂ ಮೂಲೆಗೆ ತಗೊಂಡು ಪಿಟ್ಟುಗುಂಡಿಯನ್ನು ಮಾಡಬಾರ್ದು ಅನ್ನುವಂಥದ್ದು. ಓಕೆ, ಸ್ಟಾಪ್ ಮಾಡಿ.